ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಮತ್ತೊಂದಿಷ್ಟು ಸುಂದರವಾಗಿರುವಂಥ 1 ಗ್ರಾಮ್ ಗೋಲ್ಡ್ ಹಾಗೆ ಪಂಚಲೋಹದ ಆಭರಣಗಳನ್ನು ನೋಡ್ಕೊಂಬರೋಣ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇದ್ದೀರಾ ಅವರೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಕ್ಲಿಕ್ ಮಾಡಿದರೆ ನಾವು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇದು 2 ಗ್ರಾಮ್ ಗೋಲ್ಡ್ ಪಾಲಿಶ್ ನೆಕ್ಲೆಸ್ ನೋಡಿ, ಫುಲ್ ಸ್ಟೋನೇ ಬಂದಿದೆ ನೋಡ್ಬೋದು. ಇದರಲ್ಲಿ green colour stone, pink colour stone ಮತ್ತು ವೈಟ್ ಕಲರ್ ಸ್ಟೋನನ್ನು ಬಳಸಿದ್ದಾರೆ. ಎಂಡಲ್ಲಿ ನೋಡ್ಬೋದು, ಟೂ ಲೈನಲ್ಲಿ ವೈಟ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಆನಂತರ ಫ್ಲವರ್ ಡಿಸೈನ್ ಕೊಟ್ಟಿದ್ದಾರೆ. ಇದಕ್ಕೆ ಮುದ್ದಾಗಿರುವಂಥ ಕಿವಿ ಓಲೆಗಳು ಕೂಡ ಬಂದಿದೆ. ಕಿವಿ ಓಲೆಗೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ನೆಕ್ಲೆಸ್ಗೆ ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ದಾರ ಕೂಡ ಕೊಟ್ಟಿರ್ತೀವಿ, ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೋಬೋದು. ಇದೇನಾದರೂ ನಿಮಗೆ ಇಷ್ಟ ಆಯ್ತಂದರೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡಿಬೇಕು. ನಂತರ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ನೆಕ್ಸ್ಟು ಡಿಸೈನು ಪಂಚಲೋಹದ ಬುಗುಡಿ ನೋಡಿ. ನಾನು ಮೊನ್ನೆ ವಿಡಿಯೋದಲ್ಲಿ ತೋರಿಸಿದ್ದೆ, ಕೆಳಗಡೆ ಮೂರು ಕ್ರಿಸ್ಟಲ್ ಬೀಡ್ಸ್ ಇರೋದಿತ್ತು. ಇವತ್ತು ನೋಡ್ಬೋದು, ಒಂದು ಆರನ ಎಂಟು ಕ್ರಿಸ್ಟಲ್ ಬೀಡ್ಸ್ ಇದೆ. ಅದರ ಮೇಲೆ ಗ್ರೀನ್ ಕಲರ್ ಕ್ರಿಸ್ಟಲ್ ಬೀಡ್ಸನ್ನು ಪೋಣಿಸಿದ್ದಾರೆ ನೋಡ್ಬೋದು. ಫಿನಿಶಿಂಗ್ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ದಿಟ್ಟು ಚಿನ್ನದ ಥರನೇ ಇದೆ. ಇದಕ್ಕೆ ನಾವು 2 ವರ್ಷ ವ್ಯಾರಂಟಿ ಕೊಡ್ತೀವಿ. ಸೋಪ್ ಪೌಡ್ರು ಮತ್ತು ಬಿಸಿನೀರು ಪರ್ಫ್ಯೂಮ್ಗದು ಹಾಕೋಂಗಿಲ್ಲ ರೀ, ಅಂದರೆ ನಿಮಗೆ ಬಾಳಿಕೆ ಬರುತ್ತೆ. ಇವಾಗ ನೋಡಿ, ಬಿಸಿನೀರು ಪರ್ಫ್ಯೂಮ್ ಸೋಪ್ ಪೌಡ್ರು ಹಾಕಿದರೆ ಬಂಗಾರದ ಕಲರೇ ಡಲ್ ಆಗ್ತಾ ಇರುತ್ತೆ. ಇದು ಪಾಲಿಷ್ ಕೊಟ್ಟಿರ್ತೀವಿ ನೋಡಿ, ಹಾಗಾಗಿ ಕಲರ್ ಹೋಗೋ ಚಾನ್ಸಸ್ ಇರುತ್ತೆ. ಆದಷ್ಟು ನೀವು ನೀರಿಂದ ಇದನ್ನು ದೂರವಿಟ್ಟರೆ ಎಷ್ಟು ದಿನ ಆದರೂ ಕೂಡ ಬಾಳಿಕೆ ಬರುತ್ತೆ. ಇದ್ರ ಬೆಲೆ 250 ಆಗುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ಅಂತ ಮುಂಚೆನೇ ಹೇಳಿದ್ದೀನಿ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ಇಷ್ಟ ಆದರೆ ಆರ್ಡರ್ ಮಾಡಿ. ನೆಕ್ಸ್ಟು ಡಿಸೈನು 2 ಗ್ರಾಮ್ ಗೋಲ್ಡ್ ಕಿವಿಯೋಲೆಗಳು ನೋಡಿ, ಎಷ್ಟು ಮುದ್ದಾಗಿದಾವೆ ನೋಡ್ಬೋದು. ಇದು ಡಿಸೈನು ಚಾಂದ್ಬಾಲಿ ಡಿಸೈನಲ್ಲೇ ಇದೊಂಥರ ಡಿಫ್ರೆಂಟಾಗಿ ಬಂದಿದೆ. ಮೇಲೆ ಒಂಥರ ಬೆಂಡೋಲಿಲ್ ಫ್ಲವರ್ ಡಿಸೈನ್ ಕೊಟ್ಟರೆ ಕೆಳಗಡೆ ಲಕ್ಷ್ಮಿ ಅಮ್ಮನವ್ರ ಡಿಸೈನ್ ಕೊಟ್ಟಿದ್ದಾರೆ. ಇದರಲ್ಲಿ ಡಿಸೈನ್ ಒಂದೇ ಇರುತ್ತೆ, ಆದರೆ ಕಲರ್ ಚೇಂಜ್ ಇದೆ ನೋಡ್ಬೋದು. ಇದಕ್ಕೆ ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ ಕೆಳಗಡೆ, ಇದಕ್ಕೆ ಮುತ್ತುಗಳನ್ನು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ, ತುಂಬ ಕಡಿಮೆ ಬೆಲೆಯಲ್ಲಿ ಕೊಡ್ತಾ ಇದ್ದೀವಿ. ಇಷ್ಟ ಆಯ್ತಂದರೆ ಬೇಗನೆ ಆರ್ಡ್ರ್ ಮಾಡಿ, ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ಈ ಕಿವಿ ಓಲೆಗೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ನೆಕ್ಸ್ಟು ಡಿಸೈನು ಪಂಚಲೋಹದ ಶಾರ್ಟ್ ನೆಕ್ ಚೈನು. ಇದು ಉದ್ದ ಬಂದು 18 ಇಂಚ್ವರೆಗೂ ಇದೆ ನೋಡಿ, ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಇದೆ ಅಂತ ಹೇಳ್ಬಿಟ್ಟು. ಇದರಲ್ಲಿ ನಾಲ್ಕು ಕಲರ್ ಸ್ಟೋನ್ ಇರುವಂಥ ಪದಕವನ್ನು ಕೊಟ್ಟಿದ್ದಾರೆ. ಈ ಗ್ರೀನ್ ಇದೆ, ವೈಟ್ ಇದೆ, ಮೆರೂನ್ ಇದೆ, ಬ್ಲ್ಯಾಕ್ ಇದೆ. ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ನೀವು ತೊಗೋಬೋದು. ಇಲ್ಲಿ ನಾನು ಚೈನ್ ಕ್ವಾಲಿಟಿ ಹೇಗಿದೆ ಅಂತ ತೋರಿಸ್ತೀನಿ ನೋಡಿ, ನಿಮಗೂ ಕೂಡ ಹತ್ತಿರದಿಂದ ಗೊತ್ತಾಗುತ್ತೆ. ಅಂದರೆ ಸ್ಮಾಲ್ ಟೈರ್ ಡಿಸೈನಲ್ಲಿ ಬಂದಿದೆ ನೋಡಿ.
ಗೋಲ್ಡಲ್ಲಿ ಯಾವ ಥರ ಮಾಡಿಸ್ತಾರೆ ನೋಡಿ, ಅದೇ ರೀತಿ ಫಿನಿಶಿಂಗ್ ಬಂದಿರುತ್ತೆ. ಇದ್ರ ಬೆಲೆ 399 ರುಪೀಸ್ ಆಗುತ್ತೆ. ಹಾಗೆ 2 ವರ್ಷ ವ್ಯಾರಂಟಿ ಇರುತ್ತೆ. ಸೋಪ್ ಪೌಡ್ರು ಮತ್ತು ಪರ್ಫ್ಯೂಮು ಬಿಸಿನೀರಿಗೆ ಹಾಕಬಾರ್ದು ರೀ. ಹಾಗೆ ಡ್ಯಾಮೇಜ್ ಆದರೆ ವ್ಯಾರಂಟಿ ಇರೋದಿಲ್ಲ, ಕಲರಿಗೆ ಮಾತ್ರ ನಾವು ವ್ಯಾರಂಟಿ ಕೊಡ್ತೀವಿ. ನೆಕ್ಸ್ಟು ಡಿಸೈನು ಮುತ್ತಿನ ಹಾರ ನೋಡಿ, ಎಷ್ಟು ಮುದ್ದಾಗಿದೆ ಅಲ್ವಾ? ಇದಕ್ಕೆ 3 ಗ್ರಾಮ್ ಗೋಲ್ಡ್ ಪಾಲಿಶ್ ಕೊಟ್ಟಿರುತ್ತೆ. ಪದಕದಲ್ಲಿ ಪಿಂಕ್ ಕಲರ್ ಸ್ಟೋನ್ ಮಧ್ಯದಲ್ಲಿ ಕೊಟ್ಟರೆ ಸುತ್ತಲೂ ವೈಟ್ ಕಲರ್ ಸ್ಟೋನ್ ಕೊಟ್ಟು ಅದರ ಕೆಳಗಡೆ ನೋಡಿ ಒಂದು ಕ್ರೀಮ್ ಕಲರ್ ಪರ್ಲ್ ಕೊಟ್ಟಿದ್ದಾರೆ. ಅದು ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇದಕ್ಕೆ 2 ವರ್ಷ ವ್ಯಾರಂಟಿ ಕೊಡ್ತೀವಿ ನಾವು. ಈ ಪದಕದಲ್ಲಿ ಏನು ಬಳಸಿದ್ದಾರೆ ನೋಡಿ ಸ್ಟೋನು, ಅವೆಲ್ಲವೂ ಕೂಡ ಏಡಿ ಸ್ಟೋನ್ಗಳೇ ಆಗಿರುತ್ತೆ, ನೋಡ್ಬೋದು. ಆ ಪದಕ ಆದಮೇಲೆ 3 ಮುತ್ತುಗಳನ್ನು ಕೊಟ್ಟು ಆ ನಂತರ ಪಿಂಕ್ ಕಲರ್ ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ ಮಧ್ಯದಲ್ಲಿ. ಆಮೇಲೆ ಬರೀ ಮುತ್ತುಗಳನ್ನು ಪೋಣಿಸ್ತಾ ಹೋಗಿದ್ದಾರೆ. ಅದರ ಮ್ಯಾಚಿಂಗು ಕಿವಿ ಓಲೆಗಳು ಕೂಡ ಬಂದಿದೆ. ಕಿವಿ ಓಲೆಗೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಇದ್ರ ಬೆಲೆ 999 ರೂಪಾಯಿ ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ 3 ಗ್ರಾಮ್ ಗೋಲ್ಡ್ ಪಾಲಿಶ್ ಇರುವಂಥ ಚೈನ್ ಕೂಡ ಕೊಟ್ಟಿರ್ತೀವಿ. ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೋಬೋದು. ಇದರಲ್ಲಿ ಕಲರ್ ಕೂಡ ತೋರಿಸ್ತೀನಿ ನೋಡಿ ಯಾವ್ದ್ಯಾವ್ದಿದೆ ಅಂಥೇಳಿ. ಗ್ರೀನ್ ಇದೆ, ರೆಡ್ ಇದೆ, ಮತ್ತು ಸ್ವಲ್ಪ ಗ್ರೀನ್ ಕಲರಲ್ಲಿದೆ, ಲೈಟ್ ಗ್ರೀನಲ್ಲಿದೆ. ಇಷ್ಟೊಂದು ಕಲರಲ್ಲಿದೆ. ನಿಮಗೆ ಯಾವ್ದು ಬೇಕು ಅದನ್ನು ನೀವು ಸ್ಕ್ರೀನ್ಶಾಟ್ ಹೊಡೆದು ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಕಳಿಸ್ಬಿಟ್ಟು ಆರ್ಡರ್ ಮಾಡಿ. Next design 2 gram gold polish ಕೊಟ್ಟಿರುವಂಥ ಒಂದು ಮುದ್ದಾಗಿರುವಂಥ ನೆಕ್ಲೆಸ್ ನೋಡಿ. ಈ ನೆಕ್ಲೆಸ್ಗೆ 2 ಪದಕ ಬಂದಿದೆ. ಮೇಲೆ ಒಂದು ಚಿಕ್ಕದಾಗಿರುವಂಥ ಪದಕ ಕೊಟ್ಟಿದ್ದಾರೆ, ಅದರಲ್ಲಿ ಪಿಂಕ್ ಕಲರ್ ಸ್ಟೋನ್ ಮಧ್ಯದಲ್ಲಿ ಕೊಟ್ಟರೆ ಸುತ್ತಲೂ ವೈಟ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಅದ್ರ ಕೆಳಗಡೆ ನೋಡ್ಬೋದು ಲಕ್ಷ್ಮಿ ಅಮ್ಮನವ್ರ ಡಿಸೈನ್ ಇರುವಂಥ ಒಂದು ಪದಕ ಕೊಟ್ಟಿದ್ದಾರೆ. ಮಧ್ಯದಲ್ಲಿ ಲಕ್ಷ್ಮಿ ಅಮ್ಮನವ್ರು ಇದ್ದರೆ ಆ ಕಡೆ ಈ ಕಡೆ ಪಿಕಾಕ್ ಡಿಸೈನ್ ಕೊಟ್ಟು ಕೆಳಗಡೆ ಮುತ್ತುಗಳು ಮತ್ತು ಪಿಂಕ್ ಕಲರ್ ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ. ಅದು ದಪ್ಪ ಸೈಜಲ್ಲಿ ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ ನೋಡಿ, ತುಂಬ ಹೈಲೈಟ್ ಆಗಿ ಕಾಣಿಸ್ತಾ ಇದೆ ನೋಡ್ಬೋದು. ಫಿನಿಶಿಂಗ್ ಅಂತೂ ಮಸ್ತ್ ಅಂದರೆ ಮಸ್ತ್ ಇರುತ್ತೆ. ಹಾಗೆ ಸೈಡಲ್ಲಿ ಪಟ್ಟಿ ಚೈನ್ ಕೊಟ್ಟಿದ್ದೀವಿ. ಪಟ್ಟಿ ಚೈನ್ ಅಂತೂ ಹೈ ಕ್ವಾಲಿಟಿಯಲ್ಲಿದೆ, ನಿಮಗೆ ತೊಗೊಂಡವ್ರಿಗೆ ಗೊತ್ತಿರುತ್ತೆ. ನೋಡ್ಬೋದು, ಇಲ್ಲಿ ನಾನು ನಿಮಗೆ ತೋರಿಸ್ತೀನಿ ಹೇಗಿದೆ ಅಂತ ಹೇಳ್ಬಿಟ್ಟು. ಕಟ್ಟಾಗೋ ಚಾನ್ಸೇ ಇಲ್ಲ ನೋಡಿ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ದಾರ ಕೂಡ ಕೊಟ್ಟಿರ್ತೀವಿ, ನೀವು ಲೆಂತ್ ಅಡ್ಜಸ್ಟ್ ಮಾಡ್ಬೋದು. ನಮಗೆ ದಾರ ಬೇಡ, ಚೈನ್ ಬೇಕಂದರೆ ಚೈನ್ ಕೂಡ ಹಾಕ್ಕೊಡ್ತೀವಿ, ಅದೇ ರೇಟಿಗೆ ಹಾಕ್ಕೊಡ್ತೀವಿ. ಇದ್ರ ಬೆಲೆ 299 ರೂಪಾಯಿ ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಇರುತ್ತೆ. ಇದರಲ್ಲಿ ಕಲರ್ ಕೂಡ ಇದ್ದಾವೆ, ಡಿಸೈನ್ ಒಂದೇ ಇರುತ್ತೆ. ಕೆಳಗಡೆ ಏನು ಕೊಟ್ಟಿರ್ತಾರೆ ನೋಡಿ, ಅದು ಇಲ್ಲಿ ಲೈಟ್ ಗ್ರೀನ್ ಇದೆ, ಇಲ್ಲಿ ಡಾರ್ಕ್ ಗ್ರೀನ್ ಇದೆ, ಇಲ್ಲಿ ಪಿಂಕ್ ಇದೆ. 3 ಕಲರಲ್ಲಿ ಬಂದಿದೆ. ಯಾವ್ದು ಇಷ್ಟ ಆಗುತ್ತೆ ಅದನ್ನು ನೀವು ತಗೋಬೋದು. ನೆಕ್ಸ್ಟು ಡಿಸೈನು ಎರಡೆಳೆ ಮುತ್ತಿನ ಹಾರ. ಈ ಮುತ್ತಿನ ಹಾರಕ್ಕೆ ಮುದ್ದಾಗಿರುವಂಥ 2 ಗ್ರಾಮ್ ಗೋಲ್ಡ್ ಪಾಲಿಶ್ ಪದಕವನ್ನು ಕೊಟ್ಟಿದ್ದಾರೆ.
ಪದಕ ಅಂತೂ ಮಸ್ತ್ ಅಂದರೆ ಮಸ್ತ್ ಇದೆ. ಪದಕದಲ್ಲಿ ಲಕ್ಷ್ಮಿ ಅಮ್ಮನವ್ರ ಡಿಸೈನ್ ಕೊಟ್ಟು ಆ ಕಡೆ ಈ ಕಡೆ ಪಿಕಾಕ್ ಡಿಸೈನ್ ಕೊಟ್ಟಿದ್ದಾರೆ. ಆ ನಂತರ ಆ ಪಿಕಾಕಿಗೆ ನೋಡಿ ಪಿಂಕ್ ಕಲರ್ ಸ್ಟೋನು ಮತ್ತು ವೈಟ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಕೆಳಗಡೆ ಒಂದು ಲೈನ್ ನೋಡ್ಬೋದು, ಒಂದು ವೈಟ್ ಕಲರ್ ಸ್ಟೋನ್ ಕೊಟ್ಟರೆ ಇನ್ನೊಂದು ಪಿಂಕ್ ಕಲರ್ ಸ್ಟೋನು, ಇದೇ ರೀತಿ ಕೊಡ್ತಾ ಹೋಗಿ ಅದ್ರ ಕೆಳಗಡೆ ಪರ್ಲ್ ಕೂಡ ಕೊಟ್ಟಿದ್ದಾರೆ. ಇನ್ನು ಎರಡೆಳೆ ಮುತ್ತಿನ ಹಾರದ ಬಗ್ಗೆ ಹೇಳಬೇಕಂದ್ರೆ ಇದೆಲ್ಲವೂ ಕೂಡ ಟ್ಯಾಗ್ ಮುತ್ತುಗಳಾಗಿರತ್ತೆ. ಸಿಪ್ಪೆ ಸುಲಿಯೋದು ಮತ್ತು ಕಪ್ಕೋದು ಆಗೋದಿಲ್ಲ ರೀ. ಇದುರುದ್ದ 30 ಇಂಚ್ವರೆಗೂ ಬರುತ್ತೆ. ಇನ್ನು ಅದಕ್ಕೆ ಮ್ಯಾಚಿಂಗ್ ಕಿವಿ ಓಲೆಗಳು ಕೂಡ ಬಂದಿದೆ ನೋಡಿ, ತುಂಬ ಚೆನ್ನಾಗಿದೆ. ಮಧ್ಯದಲ್ಲಿ ಮ್ಯಾಂಗೋ ಡಿಸೈನ್ ಕೊಟ್ಟಿದ್ದಾರೆ. ಅದರಲ್ಲಿ green colour stone, pink colour stone ಕೊಟ್ಟರೆ ಅದ್ರ ಸುತ್ತಲೂ ವೈಟ್ ಕಲರ್ ಸ್ಟೋನ್ ಕೊಟ್ಟು ಅದ್ರ ಸುತ್ತಲೂ ಇದು ಮುತ್ತುಗಳು ಯಾವ ಕಲರ್ ಇದೆ ನೋಡಿ, ಕ್ರೀಮ್ ಕಲರಲ್ಲಿ ಅದೇ ಮುತ್ತುಗಳನ್ನು ಫಿನಿಶಿಂಗ್ ಕೊಟ್ಟಿರ್ತಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಕಿವಿ ಓಲೆಗೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ ನೋಡಿ, ಈ ಥರ ಬರುತ್ತೆ. ಇದಕ್ಕೆ ನಾವು 2 ವರ್ಷ ವ್ಯಾರಂಟಿ ಕೊಡ್ತೀವಿ. ಇದ್ರ ಬೆಲೆ 1400 ರೂಪಾಯಿ ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ. ನೆಕ್ಸ್ಟ್ ಡಿಸೈನು ಮೂರೆಳೆ ಮುತ್ತಿನ ಹಾರ. ಇದನ್ನು ಆಚೆ ಸೂರ್ಯನ ಬೆಳಕಿಗೆ ತೋರಿಸ್ತಾ ಇರೋದು ನೋಡಿ, ಯಾವ ರೀತಿ ಇರುತ್ತೆ ನೀವು ಆಚೆ ಹಾಕ್ಕೊಂಡಾಗ ಅಂತ ಹೇಳ್ಬಿಟ್ಟು. ಮುತ್ತುಗಳಂತೂ ಒರಿಜಿನಲ್ ಮುತ್ತುಗಳ ಥರನೇ ಕಾಣಿಸ್ತಾ ಇದೆ ನೋಡಿ, ಮಸ್ತ್ ಅಂದರೆ ಮಸ್ತ್ ಇದೆ. ಆ ಮುತ್ತುಗಳ ಮಧ್ಯೆ ಒಂದೊಂದು ಗೋಲ್ಡ್ ಗುಂಡುಗಳನ್ನು ಕೂಡ ಹಾಕಿದ್ದಾರೆ ನೋಡಿ. ಇದು 3 ಸ್ಟೆಪ್ಪಲ್ಲಿ ಬಂದಿದೆ, ತುಂಬ ಚೆನ್ನಾಗಿದೆ. ಆ ನಂತರ ಆ ಕಡೆ ಈ ಕಡೆ 2 ಮೋಪನ್ನು ಕೊಟ್ಟಿದ್ದಾರೆ. ಅದು ಮೆರೂನ್ ಕಲರ್ ಸ್ಟೋನ್ ಬಂದಿದೆ, ಅದ್ರ ಸುತ್ತಲೂ ವೈಟ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಆ ನಂತರ ಸಿಂಗಲ್ ಎಳೆ ಮುತ್ತಿನ ಹಾರವನ್ನು ಕೊಟ್ಟಿದ್ದಾರೆ ನೋಡಿ ಎಂಡಲ್ಲಿ. ತುಂಬ ಚೆನ್ನಾಗಿದೆ ಡಿಸೈನು. ಇದ್ರ ಮ್ಯಾಚಿಂಗ್ಗೆ ಕಿವಿ ಓಲೆಗಳು ಕೂಡ ಬಂದಿದೆ. ಕಿವಿ ಓಲೆಗೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ ನೋಡಿ. ಫಿನಿಶಿಂಗ್ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿದೆ. ಇದಕ್ಕೆ 3 ಗ್ರಾಮ್ ಗೋಲ್ಡ್ ಪಾಲಿಶ್ ಕೊಟ್ಟಿರುತ್ತೆ ನೋಡಿ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿರ್ತೀವಿ. ನೀವು ಎಷ್ಟು ಬೇಕೋ ನೋಡಿಬಿಟ್ಟು ಹಾಕ್ಕೋಬೋದು. ತುಂಬ ಅಂದರೆ ತುಂಬ ಮುದ್ದಾಗಿದೆ. ತುಂಬ ಕಡಿಮೆ ಸ್ಟಾಕ್ ಇದೆ. ಇಷ್ಟ ಆದರೆ ಬೇಗನೆ ತೊಗೊಂಡ್ಬಿಡಿ. ಇದ್ರ ಬೆಲೆ 1499 ರೂಪಾಯಿ ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದಕ್ಕೆ ನಾವು 2 ವರ್ಷ ವ್ಯಾರಂಟಿ ಕೊಡ್ತೀವಿ. ಡ್ಯಾಮೇಜ್ ಆದರೆ ವ್ಯಾರಂಟಿ ಇರೋದಿಲ್ಲ ರೀ, ಕಲರಿಗೆ ಮಾತ್ರ ನಾವು ವ್ಯಾರಂಟಿ ಕೊಡ್ತೀವಿ. ನೆಕ್ಸ್ಟ್ ಡಿಸೈನು ಪಂಚಲೋಹದ ಹಾಲ್ಮನಿ ಸರ ನೋಡಿ. ತುಂಬ ಜನ ಸಿಂಪಲ್ ಆಗಿರುವಂಥ ನಮಗೆ ಹಾಲ್ಮನಿ ಸರವನ್ನು ತೋರಿಸಿ ಅಂತ ಹೇಳ್ತಾ ಇದ್ದರೆ, ಇವತ್ತೇ ನಾನು ಫಸ್ಟ್ ಟೈಮ್ ಹಾಲ್ಮನಿ ಸರವನ್ನು ತೋರಿಸ್ತಾ ಇದ್ದೀನಿ. ಇದ್ರದ್ದು 30 ಇಂಚ್ವರೆಗೂ ಬರುತ್ತೆ. ಇದು ಡಬಲ್ ಎಳೆ ಅಲ್ಲ ರೀ, ಸಿಂಗಲ್ ಎಳೆ ಬರುತ್ತೆ ನೋಡಿ. ನಾನು ಒಂದು ನಿಮಗೆ ತೋರಿಸ್ತೀನಿ, ಗೊತ್ತಾಗುತ್ತೆ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಇಲ್ಲಿ 3 ಹಾಲ್ಮನಿ ಕೊಟ್ಟರೆ ಆನಂತರ 3 ಗೋಲ್ಡ್ ಗುಂಡುಗಳನ್ನು ಕೊಟ್ಟಿದ್ದಾರೆ. ಅಲ್ಲಿ ಏನು ಪಾಲಿಶ್ ಕೊಟ್ಟಿದ್ದಾರೆ ನೋಡಿ ಚೈನ್ಗೆ ಮತ್ತು ಗುಂಡಿಗೆ, ಅದೆಲ್ಲವೂ ಕೂಡ ಪಂಚಲೋಹ ಪಾಲಿಶೇ ಆಗಿರುತ್ತೆ ನೋಡಿ. ಫಿನಿಶಿಂಗ್ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಇದೆ. ನೋಡ್ಬೋದು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಹಿಂದೆ ಎಕ್ಸ್ ಆಕಾರದಲ್ಲಿ ಕೊಂಡಿ ಕೂಡ ಕೊಟ್ಟಿರತ್ತೆ ನೋಡಿ. ತುಂಬ ಚೆನ್ನಾಗಿದೆ ಇದು. ಸಿಂಪಲ್ಲಾಗಿ ಏನಾದರೂ ಕೊಳ್ಳಲ್ಲಿ ಹಾಕ್ಕೋಬೇಕು ಅನ್ನಿಸ್ತವ್ರಿಗೆ ಇದು ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಾವು 2 ವರ್ಷ ವ್ಯಾರಂಟಿ ಕೊಡ್ತೀವಿ.
ಇದ್ರ ಬೆಲೆ 250 ರೂಪಾಯಿ ಆಗುತ್ತೆ ಒಂದು ಪೀಸ್ಗೆ. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ. ಇವಾಗ ಎಷ್ಟು ತೋರಿಸ್ತಾ ಇದ್ದೀವಿ ನೋಡಿ, ಅಷ್ಟೇ ಇರೋದು. ತುಂಬ ಜನ ಸ್ಟಾಕ್ಔಟ್ ಆದಮೇಲೆ ಕೇಳ್ತಾ ಇರ್ತೀರಾ, ಯಾವಾಗ ನೋಡಿದರೂ ಸ್ಟಾಕ್ಔಟ್ ಅಂತೀರಾ, ನೀವು ತೋರಿಸೋದೆಲ್ಲ ಬೇಗ ಖಾಲಿ ಆಗಿಬಿಡುತ್ತಾ ಅಂತೀರಾ. ಖಂಡಿತವಾಗ್ಲೂ ಬೇಗ ಖಾಲಿ ಆಗುತ್ತೆ. ಅದಕ್ಕೋಸ್ಕರನೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಕ್ಲಿಕ್ ಮಾಡಿದರೆ ನಾವು ವಿಡಿಯೋ ಹಾಕಿದ ತಕ್ಷಣ ಬರುತ್ತೆ, ನೀವು ಆವಾಗ ತೊಗೋಬೋದು. ನೆಕ್ಸ್ಟು ಡಿಸೈನು ಹವಳದ ಹಾರ. ಎಷ್ಟು ದಪ್ಪ ಇದೆ ನೋಡಿ, ಇದು ಒಂದು ಹಾಕಿದರೆ ಸಾಕು ಕೊರಳು ತುಂಬೋಗ್ಬಿಡುತ್ತೆ. ಇದರಲ್ಲಿ ಗೋಲ್ಡ್ ಗುಂಡು ಯಾವ ರೀತಿ ಬಂದಿದೆ ಅಂತಂದರೆ, ಈ ಪಂಜರ ಆಕಾರದಲ್ಲಿ ಡಿಸೈನನ್ನು ಕೊಟ್ಟಿದ್ದಾರೆ. ಆಕಾರ ಅಲ್ಲ, ಅದೇ ಥರ ಡಿಸೈನ್ ಇರುವಂಥ ಗೋಲ್ಡ್ ಗುಂಡು ಕೊಟ್ಟರೆ ಅದಕ್ಕೆ ಒಂದೊಂದು ಮಧ್ಯದಲ್ಲಿ ಹವಳವನ್ನು ಕೊಟ್ಟಿದ್ದಾರೆ ದಪ್ಪ ಸೈಜಲ್ಲಿ. ತುಂಬ ಚೆನ್ನಾಗಿದೆ ಡಿಸೈನ್, ನೋಡ್ಬೋದು. ಅಲ್ಲಿ ಗೋಲ್ಡ್ ಗುಂಡಿಗೆ ಏನು ಕೊಟ್ಟಿದ್ದಾರೆ ನೋಡಿ, ಅದು ಅಂತೂ ಮಸ್ತ್ ಅಂದರೆ ಮಸ್ತ್ ಇದೆ ಫಿನಿಶಿಂಗು. ನೋಡ್ಬೋದು ಎಷ್ಟು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು. ಇದ್ರ ಬೆಲೆ 999 ರೂಪಾಯಿ ಆಗುತ್ತೆ. ಇದಕ್ಕೆ ನಾವು 2 ವರ್ಷ ವ್ಯಾರಂಟಿ ಕೊಡ್ತೀವಿ. ಇದಕ್ಕೆಲ್ಲವಕ್ಕೂ ಕೂಡ 3 ಗ್ರಾಮ್ ಗೋಲ್ಡ್ ಪಾಲಿಷನ್ನೇ ಕೊಟ್ಟಿರುತ್ತೆ. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ, ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. Next design 2 gram gold choker cum necklace. ತುಂಬ ಚೆನ್ನಾಗಿದೆ. ತುಂಬ ಸಿಂಪಲಾಗಿ ಇಷ್ಟಪಡೋರ್ಗಂತೂ ಹೇಳಿ ಮಾಡಿಸ್ದಂಗಿದೆ. ಪದಕದಲ್ಲಿ ಅರ್ಧ ಚಂದ್ರ ಇರುವಂಥ ಡಿಸೈನ್ ಕೊಟ್ಟಿದ್ದಾರೆ. ಅದರಲ್ಲಿ maroon colour stone, white colour stone ಮತ್ತು ಒಂದೇ ಒಂದು ಗ್ರೀನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ ಪದಕದಲ್ಲಿ. ಮೇಲೆ ಒಂದು ಫ್ಲವರ್ ಡಿಸೈನ್ ಕೊಟ್ಟು ಅಲ್ಲಿ ಕೂಡ ಒಂದೇ ಗ್ರೀನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಕೆಳಗಡೆ 3 ಪರ್ಲು, ಮೇಲೆ ಒಂದು ಪರ್ಲ್ ಕೊಟ್ಟಿದ್ದಾರೆ. ಸೈಡಲ್ಲಿ ಪಟ್ಟಿ ಚೈನ್ ಕೊಟ್ಟಿದ್ದಾರೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ದಾರ ಕೂಡ ಕೊಟ್ಟಿರ್ತೀವಿ, ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೋಬೋದು. ಇದಕ್ಕೆ ನಾವು 2 ವರ್ಷ ವ್ಯಾರಂಟಿ ಕೊಡ್ತೀವಿ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ. ನೆಕ್ಸ್ಟು ಡಿಸೈನು 2 ಗ್ರಾಮ್ ಗೋಲ್ಡ್ ಕಿವಿ ಓಲೆಗಳು. ಇದರಲ್ಲಿ ಡಿಸೈನ್ ಒಂದೇ ಆಗಿರುತ್ತೆ, ಆದರೆ ಮೇಲೆ ಬೆಂಡೋಲಿಲಿ ಏನು ಸ್ಟೋನನ್ನು ಬಾಸಿದ್ದಾರೆ ಅದು ಎರಡು ಥರ ಇದೆ. ಒಂದು ಗ್ರೀನ್ ಕಲರಲ್ಲಿದೆ, ಇನ್ನೊಂದು ಮೆರೂನ್ ಕಲರಲ್ಲಿದೆ. ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಸ್ಕ್ರೀನ್ಶಾಟ್ ಹೊಡೆದು ಇಷ್ಟವಾದ ಕಲರ್ ಕಿವಿ ಓಲೆಗೆ ಮಾರ್ಕ್ ಮಾಡಿಬಿಟ್ಟು ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ಇದರಲ್ಲಿ ಯಾವುದೇ ಒಂದು ಜೊತೆ ತೊಗೊಂಡ್ರೂ ಕೂಡ 250 ರೂಪಾಯಿ ಆಗುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇವತ್ತು ನಾನು ತೋರಿಸಿರುವಂಥ ಆಭರಣಗಳು ಖಂಡಿತವಾಗ್ಲೂ ನಿಮಗೆ ಇಷ್ಟ ಆಗೇ ಆಗಿರುತ್ತೆ. ಇದೇ ಥರ ಮತ್ತೊಂದಿಷ್ಟು ಆಭರಣಗಳಿಗಾಗಿ ಅಮೃತ ಫ್ಯಾಷನ್ ಜ್ಯುವೆಲರಿನ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಇದೇ ಥರ ಮತ್ತೊಂದಿಷ್ಟು ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಮತ್ತೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.